Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ಉಪಯೋಗವಾಗುವಂತಹ ಒಂದಷ್ಟು ಟಿಪ್ಸ್ಗಳನ್ನು ತೊಗೊಂಬಂದಿದ್ದೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡದೇ ಕೊನೆವರೆಗೂ ನೋಡಿ.
ಶರ್ಟಿನ ಬಟನನ್ನು ಇದನ್ನು ಓಪನ್ ಮಾಡಿಬಿಟ್ಟು ಇದೇನು ಮೇಲ್ಗಡೆ ಇರುವಂತಹ ಈ ಪಾಕೆಟ್ ಇರುತ್ತಲ್ವ, ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಪಾಕೆಟನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಇದಿಷ್ಟೇ ಬೇಕಾಗೋದು, ಫುಲ್ ಶರ್ಟು ಕೂಡ ನಮಗೆ ಬೇಕಾಗಲ್ಲ. ಪೂರ್ತಿ ಈ ಪ್ಯಾಕೆಟನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಶರ್ಟಿನ ಮೇಲ್ಭಾಗದ ಜೇಬನ್ನು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಆ ಪಾಕೆಟ್ ಮೇಲ್ಗಡೆ ಕೂಡ ಸ್ವಲ್ಪ ಮಟ್ಟಿಗೆ ನಾನು ಬಟ್ಟೆನ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದೊಂದೇ ವಿಡಿಯೋದಲ್ಲಿ ನೀವು ಸುಮಾರು ರೀತಿಯ ಟಿಪ್ಸ್ಗಳನ್ನು ತಿಳ್ಕೊಬಹುದು. ಗೃಹಿಣಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ತಿಳಿಸ್ತೀನಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಹೀಗೆ ಮಡಚಿಬಿಟ್ಟು ಇದನ್ನು ಹೊಲಿಗೆ ಹಾಕ್ಕೊಳ್ಬೇಕು. ನೋಡಿ, ಅದಕ್ಕಾಗಿ ಇಲ್ಲಿ ನೋಡಿ ಈ ಮೇಲ್ಗಡೆ ಈ ರೀತಿ ಮಡಚಿಬಿಟ್ಟು ಸೂಜಿ ದಾರಾನ ತೊಗೊಂಡ್ಬಿಟ್ಟು ಕೈಯಲ್ಲೇ ನಾನಿಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಿರುವಂತಹ ಟಿಪ್ಸ್ಗಳು ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನೋಡಿ, ಈ ರೀತಿ ಮೇಲ್ಗಡೆ ಹೀಗೆ ಹೊಲಿದು ಬಿಟ್ಟು ನಾನು ತೊಗೊಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನಾನು ಮೇಲ್ಗಡೆ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಸಿಂಪಲ್ಲಾಗಿ ಇಷ್ಟೇ ಸಾಕು, ಹೊಲಿಗೆ ಹಾಕ್ಕೊಂಡ್ರೆ ಆಯಿತು. ನಂತರ ನೋಡಿ, ಇದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊಬೈಲನ್ನು ಚಾರ್ಜಿಗೆ ಇಡುವಾಗ ಈ ರೀತಿ ಇಟ್ಟವಾಗ ಮೊಬೈಲ್ ಎಲ್ಲಿಡಬೇಕು ಅನ್ನೋದಾಗುತ್ತೆ ಅಲ್ವಾ? ಈ ರೀತಿ ಮಾಡಿಟ್ಕೊಂಡ್ರೆ ಮೊಬೈಲನ್ನು ಚಾರ್ಜಿಗೆ ಆರಾಮಾಗಿ ಹಾಕಬಹುದು. ನೋಡಿ, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೊಂಡಿರೋ ಪೀಸಿಗೆ ನೋಡಿ, ಇದನ್ನು ನಾವು ನಮ್ಮ ಬ್ಯಾಗ್ಗಳಲ್ಲಿ ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ನಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಈ ರೀತಿ ನಾವು ಅಮೃತಾಂಜನ, ವೀಕ್ಸು, ಹಾಗೆ ಓಟ್ರಿವಿನ್ ಇವನ್ನೆಲ್ಲ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಟುವಾಗ ನಾವೆಲ್ಲಾದರೂ ಹೊರಗೆ ಹೋಗುವಾಗ, ಊರಿಗೆ ಹೋಗ್ತಿರ್ತೀವಿ ಅಥವಾ ಎಲ್ಲೋ ಹೊರಗೆ ಹೋದವಾಗ ನಮಗೆ ಬ್ಯಾಗಲ್ಲಿ ಹಾಕಿದಾಗ ಈಸಿಯಾಗಿ ಅದು ಸಿಗೋದಿಲ್ಲ, ಹುಡುಕಬೇಕಾಗುತ್ತೆ. ಅದೇ ನೀವು ಈ ರೀತಿ ಪಾಕೆಟನ್ನು ಒಳಗಡೆ ಹಾಕಿಬಿಟ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ ಯಾವುದು ಎಲ್ಲಿದೆ ಅಂತ ಹೇಳಿ. ಹಾಗೆಯೇ ನಿಮ್ಮ ಹ್ಯಾಂಡ್ ಬ್ಯಾಗ್ ಕೂಡ ನೀಟಾಗಿ ಕಾಣಿಸುತ್ತೆ, ಎಲ್ಲದನ್ನೂ ಒಳಗಡೆ ತುಂಬಿಕೊಂಡು ಹಾಗೆ ಕಾಣೋದಿಲ್ಲ, ನೀಟಾಗಿ ಕೂಡ ಇರುತ್ತೆ. ಇದಲ್ಲದೇ ನೋಡಿ, ನಿಮ್ಮ ಇಯರ್ಫೋನ್ಗಳನ್ನು ಇಟ್ಕೋಬಹುದು, ಹಾಗೆಯೇ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನು ಇಟ್ಕೋಬಹುದು. ಹೀಗೆ ಹಲವಾರು ರೀತಿಯಲ್ಲಿ ನಿಮ್ಗೆ ಏನು ಅನುಕೂಲ ನೋಡಿ, ಯಾವ್ಯಾವ ವಸ್ತುಗಳು ಬೇಕಾಗುತ್ತೆ ನೋಡಿ, ಅಂಥವುಗಳನ್ನು ನೀವು ಈ ರೀತಿ ಪಾಕೆಟ್ಗಳಲ್ಲಿ ಇಟ್ಕೊಂಡ್ರೆ ಹಾಗೆ ಖರ್ಚಿಲ್ಲದೇ ಕೂಡ ನಾವು ಒಂದು ಚಿಕ್ಕದಾಗಿರುವಂತಹ ಪರ್ಸನ್ನು ಕೂಡ ಮಾಡಿದ ಹಾಗೆ ಆಗುತ್ತೆ. ನೋಡಿ, ಇದಲ್ಲದೇ ಮೋಸ್ಟ್ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ ಉಪಯೋಗವಾಗುವಂಥ ಇನ್ನೊಂದು ಟಿಪ್ಸನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ನೋಡಿ, ಮೇಲ್ಗಡೆ ನಾವೇನು ಇದು ಹೊಲ್ಕೊಂಡಿದ್ವಲ್ಲ ಅದನ್ನು ಕಟ್ ಮಾಡಿಬಿಡಿ. ನೀವು ಚಾರ್ಜರಿಗೆ ಬಳಸುವ ಇದನ್ನು ಒಳಗಡೆ ಹಾಕಿದ್ರೂ ನಡೆಯುತ್ತೆ, ಅಥವಾ ಚಾರ್ಜರಿಗೆ ಬೇರೆ ಸಪ್ರೇಟ್ ಇಟ್ಬಿಟ್ಟು ನೀವು ಈ ರೀತಿ ಚಿಕ್ಕದಾಗಿರುವಂತಹ ಪಾಕೆಟನ್ನು ಕಟ್ ಮಾಡಿಬಿಟ್ಟು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಗೇ ಇಟ್ಕೋಬಹುದು. ನೋಡಿ, ಈ ರೀತಿ ಸ್ಟೇ ಫ್ರೀಗಳನ್ನು, ವಿಸ್ಪರ್ಗಳನ್ನು ನಾವು ತೊಗೊಂಡು ಹೋಗುವಾಗ ಈ ರೀತಿ ಹಾಗೇ ಇಟ್ಕೊಂಡು ಹೋದರೆ ಚೆನ್ನಾಗಿ ಆಗೋದಿಲ್ಲ ಅಲ್ವಾ, ಒಂದು ಸ್ವಲ್ಪ ಮುಜುಗರ ಅಂತ ಕೂಡ ಆಗುತ್ತೆ. ಸೊ ನೀವು ಆ ಥರ ವಿಸ್ಪರ್ಗಳನ್ನು ಎಮರ್ಜೆನ್ಸಿ ಬೇಕಾದವಾಗ ಒಂದನ್ನು ತೊಗೊಂಡ್ಬಿಟ್ಟು ನಾವು ಹಾಗೇ ಬಾತ್ರೂಮಿಗೆ ಹೋಗೋಕ್ಕಾಗಲ್ಲ ಹೊರಗೆಲ್ಲರೂ ಇದ್ದವಾಗ. ಸೊ ಈ ರೀತಿ ಪಾಕೆಟಲ್ಲಿ ಇಟ್ಕೊಂಡ್ರೆ ನಿಮಗೆ ಮುಜುಗರನೂ ಆಗೋದಿಲ್ಲ, ಯಾರಿಗೂ ಗೊತ್ತೂ ಆಗೋದಿಲ್ಲ. ಜಸ್ಟ್ ನಾವು ಈ ಪಾಕೆಟನ್ನು ತೆಕ್ಕೊಂಡ್ಬಿಟ್ಟು ವಾಶ್ರೂಮಿಗೆ ಹೋಗಬಹುದು. ನೋಡಿ, ನಾವು ಈ ರೀತಿ ಬ್ಯಾಗ್ಗಳನ್ನು ಯೂಸ್ ಮಾಡ್ತಿರ್ತೀವಲ್ವ, ಕೆಲವೊಂದು ಸರಿ ಜಿಪ್ಗಳು ನೋಡಿ ತೆಗಿಲಿಕ್ಕೆ ಹಾಗೆ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ, ಅಲ್ಲಲ್ಲಿ ಸ್ಟ್ರಕ್ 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 ಆಗ್ತಾ ಇರುತ್ತೆ ಅಲ್ವಾ. ಸೊ ಆ ರೀತಿ ಸ್ಟ್ರಕ್ ಆಗಬಾರ್ದು, ನೀಟಾಗಿ ಈಸಿಯಾಗಿ ನಮಗೆ ಈ ಜಿಪ್ಪನ್ನು ತೆಗಿಲಿಕ್ಕೆ ಅನುಕೂಲ ಆಗಬೇಕು ಅಂದರೆ ನೀವೇನು ಮಾಡಬೇಕು, ವ್ಯಾಸ್ಲಿನ್ ಇರುತ್ತಲ್ಲ, ಆ ವ್ಯಾಸ್ಲಿನ ಸ್ವಲ್ಪವೇ ಸ್ವಲ್ಪ ಈ ರೀತಿ ಜಿಪ್ಪಿಗೆ ಹಚ್ಚಿಬಿಟ್ರೆ ಆಯಿತು, ನೀಟಾಗಿ ಜಿಪ್ಪು ನೀಟಾಗಿ ಹೀಗೆ ಮೂವ್ ಆಗುತ್ತೆ, ಸ್ವಲ್ಪವೂ ಕೂಡ ಸ್ಟ್ರಕ್ ಆಗೋದಿಲ್ಲ. ನೋಡಿ, ಈ ಟಿಪ್ಸನ್ನು ನೀವು ಕೂಡ ಟ್ರೈ ಮಾಡಬಹುದು. ನೀವು ನೋಡ್ತಿರ್ಬೋದು ಇವಾಗ ಜಿಪ್ಪು ಎಷ್ಟು ನೀಟಾಗಿ ಎಷ್ಟು ಈಸಿಯಾಗಿ ಮೂವ್ ಆಗ್ತಿದೆ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ಏನಪ್ಪ ಅಂದರೆ, ನಾವು ಅರ್ಜೆಂಟಲ್ಲಿ ಹೊರಗೆ ಹೋಗುವಾಗ ಬಳೆ ಎಲ್ಲ ಹಾಕ್ಕೊಳ್ತಿರ್ತೀವಲ್ವ, ಆಗ ಟೈಟ್ ಆದರೆ ತುಂಬಾ ಕಷ್ಟ ಪಡ್ತಾ ಇರ್ತೀವಿ. ಕೆಲವೊಬ್ಬರಿಗೆ ನೋಡಿ, ಕೆಲವೊಬ್ಬರಿಗೆ ಇಲ್ಲಿ ದಪ್ಪ ನರ ಇರೋದ್ರಿಂದ ಬಳೆ ನೀಟಾಗಿ ಈಸಿಯಾಗಿ ಹೋಗೋದೇ ಇಲ್ಲ. ಹಾಗೆಯೇ ಕೆಲವೊಂದು ಸರಿ ಅಂಗೈ ಸ್ವಲ್ಪ ದಪ್ಪ ಇದ್ದರೂ ಕೂಡ ಹೋಗೋದಿಲ್ಲ. ಈಗ ಎಕ್ಸಾಂಪಲ್ ನನ್ನ ಕೈನೇ ನೋಡಿ, ಅಂಗೈ ಸ್ವಲ್ಪ ನನಗೆ ದಪ್ಪ ಇರೋದ್ರಿಂದ ಈಸಿಯಾಗಿ ನನಗೆ ಬಳೆಗಳು ಮೂವ್ ಆಗೋದಿಲ್ಲ. ಅದರಲ್ಲೂ ಲೆಫ್ಟ್ ಹ್ಯಾಂಡಿಗಂತೂ ಸ್ವಲ್ಪ ನಮಗೆ ಕಷ್ಟನೇ ಆಗುತ್ತೆ ಬಳೆಗಳನ್ನು ಹಾಕಲಿಕ್ಕೆ. ಸೊ ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ವ್ಯಾಸ್ಲಿನ್ ಇರುತ್ತಲ್ವ, ಆ ವ್ಯಾಸ್ಲಿನನ್ನು ಸ್ವಲ್ಪವೇ ಸ್ವಲ್ಪ ನೋಡಿ ಈ ರೀತಿ ಕೈಗೆ ನೀವು ಹಚ್ಕೊಂಡ್ಬಿಟ್ಟು, ಅಥವಾ ವ್ಯಾಸ್ಲಿನ್ ಅಥವಾ ಬಾಡಿ ಲೋಷನ್ ಈ ರೀತಿ ನೀವು ಕ್ರೀಮ್ಗಳನ್ನು ಹಚ್ಕೊಂಡ್ಬಿಟ್ಟು ನಂತರ ನೀವು ಬಳೆಗಳನ್ನು ಹಾಕ್ಕೋಬಹುದು. ಅವಾಗೂ ಕೂಡ ಈಸಿಯಾಗಿ ಬಳೆಗಳು ಮೂವ್ ಆಗುತ್ತೆ. ಹಾಗೆಯೇ ಕೊಬ್ಬರಿ ಎಣ್ಣೆ ಕೂಡ ಹಚ್ಕೋಬಹುದು, ಅಥವಾ ಸೋಪನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಕೆಲವೊಂದು ಸಾರಿ ಕೆಲವೊಂದು ಬಳೆಗಳಿಗೆ ಕಲರ್ ಹೋಗುತ್ತೆ ಸೋಪನ್ನು ಯೂಸ್ ಮಾಡಿ, ನೀರನ್ನು ಯೂಸ್ ಮಾಡಿ ನಾವು ಹಾಕ್ಕೊಳ್ಳೋದ್ರಿಂದ. ಸೊ ನೀವು ಈ ರೀತಿ ವ್ಯಾಸ್ಲಿನ್ ನಾವು ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಈಸಿಯಾಗಿ ನನಗೆ ಬಳೆ ಮುಂದೆ ಹೋಯಿತು ಅಂತ ಹೇಳಿ. ಅಥವಾ ಕೈಗೆ ವ್ಯಾಸ್ಲಿನ್ ಹಚ್ಚೋಕ್ಕೆ ನಮಗೆ ಇಷ್ಟ ಇಲ್ಲ ಅನ್ನೋರು ತುಂಬಾ ಸಿಂಪಲ್ ಐಡಿಯಾ, ಒಂದು ಮನೇಲಿ ಕವರ್ ಅಂತೂ ಇದ್ದೇ ಇರುತ್ತಲ್ವ, ಈ ರೀತಿ ಕವರ್ನ ನೀವು ಕೈಗೆ ಹಾಕ್ಕೊಂಡ್ಬಿಟ್ಟು ನಂತರ ಬಳೆನ ನೀವು ಈಸಿಯಾಗಿ ಹಾಕ್ಕೊಳ್ಬಹುದು. ನೋಡಿ, ಈಸಿಯಾಗಿ ನಾವು ತೆಗಿಲಿಕ್ಕೂ ಕೂಡ ಈ ರೀತಿ ಕವರ್ನ ನಾವು ಯೂಸ್ ಮಾಡ್ಬೋದು. ಕೈಗೆ ಸ್ವಲ್ಪವೂ ಕೂಡ ನೋವಾಗೋದಿಲ್ಲ ಈ ರೀತಿ ಕವರ್ನ ಹಾಕ್ಕೊಂಡು ನಂತರ ನೀವು ಬಳೆನ ಹಾಕ್ಕೊಳ್ಳೋದಕ್ಕೆ.
ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ಏನಪ್ಪ ಅಂದರೆ, ಕೆಲವೊಂದು ಸಾರಿ ನೋಡಿ ನೇಲ್ ಪಾಲಿಶ್ ಕ್ಯಾಪನ್ನು ನಮಗೆ ರಿಮೂವ್ ಮಾಡಲಿಕ್ಕೆ ಆಗೋದಿಲ್ಲ, ಕೈ ಜಾರ್ತಿರುತ್ತೆ. ಸೊ ಅದನ್ನು ಟೈಟ್ ಆಗಿಬಿಡುತ್ತೆ, ನಮಗೆ ಅದು ನೀಟಾಗಿ ರಿಮೂವ್ ಮಾಡಲಿಕ್ಕೆ ಬರೋದಿಲ್ಲ. ಆವಾಗ ನೀವೇನು ಮಾಡಬೇಕು, ದುಡ್ಡಿಗೆ ಹಾಕುವಂತಹ, ನೋಟಿಗೆ ಹಾಕುವಂಥ ಈ ರೀತಿ ರಬ್ಬರ್ ಬ್ಯಾಂಡ್ ಇರುತ್ತಲ್ವ, ಅದನ್ನು 2-3 ಈ ರೀತಿ ಸುತ್ತಾಕಿ ಬಿಟ್ಟು ನಂತರ ನೀವು ಅದನ್ನು ಈಸಿಯಾಗಿ ಕ್ಯಾಪನ್ನು ರಿಮೂವ್ ಮಾಡಬಹುದು. ನೋಡಿ, ಇದು ಗ್ರಿಪ್ಪಾಗಿ ನೀಟಾಗಿ ಇಲ್ಲಿ ಸಿಗುತ್ತೆ. ನೋಡಿ, ಈಸಿಯಾಗಿ ನಾವು ಹೇಗೆ ಕ್ಯಾಪನ್ನು ರಿಮೂವ್ ಮಾಡಬಹುದು ಅಂತ ಹೇಳಿ. ಓಕೆ, ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ಮೊಬೈಲ್ ಚಾರ್ಜರ್ಗಳು ಇರುತ್ತಲ್ವ, ಕೆಲವೊಂದು ಸಾರಿ ಏಜ್ ಆದವರಿಗೆ ಮೊಬೈಲ್ ಚಾರ್ಜರ್ ಯಾವ ಕಡೆ ಹಾಕಬೇಕು, ಆ ಪಿನ್ನನ್ನು ಯಾವ ಕಡೆ ನಾವು ಹಾಕಬೇಕು ಅನ್ನೋದು ಕೆಲವೊಂದು ಸಾರಿ ಗೊತ್ತಾಗೋದಿಲ್ಲ ಏಜ್ ಆದವರಿಗೆ. ಸೊ ಅಂಥ ಸಮಯದಲ್ಲಿ ನೀವು ಸಿಂಪಲ್ ಆಗಿರುವಂತಹ ಐಡಿಯಾನ ಮಾಡಿಕೊಡಿ. ನೋಡಿ, ನಾವು ಹಣೆಗೆ ಇಡುವಂತಹ ಬೊಟ್ಟನ್ನು ನೋಡಿ, ಡಾರ್ಕ್ ಕಲರ್ ಇರುವಂತಹ ಹಣೆಗೆ ಇಡುವಂತಹ ಬೊಟ್ಟನ್ನು ನೀವು ಯಾವುದು ಕಡೆ ಪಿನ್ನನ್ನು ಹಾಕಬೇಕಲ್ವ, ಆ ಕಡೆ ನೀವು ಇದನ್ನು ಹೀಗೆ ಅಂಟಿಸ್ಬಿಟ್ಟು ನಂತರ ನೀವು ಅವರಿಗೆ ಕೊಟ್ಬಿಟ್ರೆ ಆಯಿತು. ಸ್ಟಿಕ್ಕರ್ ಯಾವ ಕಡೆ ಇದೆಯೋ ಆ ಕಡೆ ನೀವು ಪಿನ್ನನ್ನು ಚುಚ್ಚಬೇಕು ಅಂತ ಹೇಳಿ, ಆವಾಗ ಅವರಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ಕೆಲವೊಂದು ಸಾರಿ ನೋಡಿ, ಈ ರೀತಿ ಸಿಂಪಲ್ ಬ್ಲೌಸನ್ನು ನಾವು ಹೊಲಿಸಿರ್ತೀವಿ ಅಲ್ವಾ, ಹೊಲಿಸುವಾಗ ನಮಗೆ ಸಿಂಪಲಾಗಿರಲಿ ಅನಿಸುತ್ತೆ, ಆಮೇಲೆ ನಮಗೆ ಸ್ವಲ್ಪ ಡಿಸೈನ್ ಏನಾದ್ರು ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಹೇಳಿ ಕೂಡ ಅನಿಸುತ್ತಲ್ವ. ಸೊ ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು, ಈಸಿಯಾಗಿ ನೀವೇ ಕೂಡ ಮನೆಯಲ್ಲಿ ಒಂದು ಡಿಸೈನನ್ನು ಮಾಡ್ಕೊಳ್ಬಹುದು. ಏನಪ್ಪ ಅಂದರೆ ನೋಡಿ, ಸಿಂಪಲ್ ವಾಟರ್ ಬಾಟಲ್ ಕ್ಯಾಪ್ ಇರುತ್ತಲ್ಲ, ಅದನ್ನು ನೀವು ತಗೊಳ್ಳಿ, ಅಥವಾ 1 ರೂಪಾಯಿ ಕಾಯಿನ್ ಕೂಡ ನೀವು ತಗೊಳ್ಬಹುದು. ಅದನ್ನು ಈ ಬ್ಲೌಸ್ ಹಿಂದ್ಗಡೆ ನೀವು ಹೀಗೆ ಇಟ್ಬಿಟ್ಟು ನಂತರ ದುಡ್ಡಿಗೆ ಹಾಕುವಂತಹ ರಬ್ಬರ್ ಬ್ಯಾಂಡ್ ಇರುತ್ತಲ್ವ, ಅದನ್ನು ನೀವು ಇದಕ್ಕೆ ಹೀಗೆ ಹಾಕಿಬಿಟ್ರೆ ಆಯಿತು, ಅಲ್ಲಿಯೇ ಒಂದು ಫ್ಲವರ್ ಥರ ಡಿಸೈನ್ ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ವಾ ಏನಿದು ಐಡಿಯಾ ಅಂತ ಹೇಳಿ ಕೂಡ ಬೇರೆಯವರು ಕೂಡ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಆಗುತ್ತೆ. ಅಥವಾ ಈ ರೀತಿ ಕ್ಯಾಪ್ ಹಾಕೋದಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ಸಿಂಪಲ್ ಆಗಿರುವಂತಹ ಇನ್ನೊಂದು ಐಡಿಯಾನ ನಾನು ನಿಮಗೆ ತೋರಿಸ್ತೀನಿ.
ಅಥವಾ ನಿಮಗೆ ಈ ರೀತಿ ಕ್ಯಾಪನ್ನು ಹಾಕೋದು ಬೇಡ ಅನಿಸಿದರೆ it's okay. ಇದಕ್ಕೆ ಇನ್ನೊಂದು ಐಡಿಯಾನ ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ.
ಏನಪ್ಪ ಅಂದರೆ, ಆ ಕ್ಯಾಪಿನ ಬದಲಾಗಿ ನೋಡಿ, ಒಂದು ಬ್ಯಾಂಗಲ್ ತಗೊಳ್ಳಿ.
ನಿಮಗೆ ಈ ರೀತಿ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ರಿಮೂವ್ ಮಾಡಿ ಅದರ ಕ್ಯಾಪಿನ ಬದಲಾಗಿ ನೀವು ಈ ಕ್ಯಾಪಿನ ವಾಟರ್ ಬಾಟಲ್ ಕ್ಯಾಪಿನ ಬದಲಾಗಿ ನೀವು ಬ್ಯಾಂಗಲನ್ನು ಇಟ್ಬಿಟ್ಟು ಅದಕ್ಕೆ ನೀವು ರಬ್ಬರ್ ಬ್ಯಾಂಡ್ ಕೂಡ
ಬ್ಯಾಂಗಲನ್ನು ನೀವು ಒಂದು ಬ್ಯಾಂಗಲ್ನ ನೀವು ಹಾಕಬಹುದು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಇದಕ್ಕಿಂತ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಅದು ಕೂಡ ಹಾಕಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬ್ಯಾಂಗಲ್ನ ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ನೀವು ಹೀಗೆ ದುಡ್ಡಿಗೆ ಹಾಕುವಂತಹ ಬ್ಯಾಂಡನ್ನು ತೊಗೊಂಡ್ಬಿಟ್ಟು ಅದನ್ನು ಅದರ ನೀಟಾಗಿ ಅದಕ್ಕೆ ಹಾಕ್ಕೊಂಡ್ಬಿಡಿ. ಆಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ.
ಇದ್ರ ಮೇಲ್ಗಡೆ ನೀವು ಸ್ಟೋನಿನ ಬೇಕಾದರೆ ಏನಾದರೂ ಸ್ಟಿಕ್ಕರ್ನ ಅಂಟಿಸ್ಕೋಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನಿಮಗೆ ಬ್ಲೌಸ್ ಏನಾದರೂ ಜಾರ್ತಿದ್ರೆ, ಅಥವಾ ಮಕ್ಕಳಿಗೆ ನೀವು ಬ್ಲೌಸನ್ನು ಹಾಕುವಾಗ ನಿಮಗೆ ದೊಡ್ಡ ಸೈಜಿಂದ ಏನಾದರೂ ಬ್ಲೌಸ್ ಆಗಿದ್ದರೆ ಈ ರೀತಿ ಐಡಿಯಾನ ನೀವು ಪಾಲಿಸಬಹುದು. ಓಕೆ, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿದರೆ, ನೋಡಿ ಈ ರೀತಿ ಮಾತ್ರೆಗಳು ಇರುತ್ತಲ್ವ, ಮನೆಯಲ್ಲಿ ಏನಾದರೂ ಏಜ್ ಆದವರು ಇದ್ದರೆ ಅವರಿಗೆ ಎಲ್ಲ ಟೈಮಲ್ಲೂ ಕೂಡ ಈ ರೀತಿ ಮಾತ್ರೆಗಳ ಶೀಟನ್ನು ಓದ್ಕೊಂಡು ತೆಗೊಳ್ಳೋಕ್ಕೆ ಆಗೋದಿಲ್ಲ, ಕೆಲವೊಂದು ಸರಿ ಕಾಣೋದಿಲ್ಲ. ಹಾಗೆಯೇ ಎಲ್ಲ ಟೈಮಲ್ಲೂ ಕೂಡ ಡಾಕ್ಟ್ರ್ ಬರೆದುಕೊಟ್ಟಿರುವಂತಹ ಚೀಟಿನ ನೋಡಿಬಿಟ್ಟು ಅವರು ತೆಗೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಅಲ್ವಾ. ನೀವೇನು ಮಾಡಬೇಕು, ಅದಕ್ಕೋಸ್ಕರ ಜಸ್ಟ್ ಸಿಂಪಲ್ ಈ ರೀತಿ ಮಾತ್ರೆಗಳ ಮೇಲೆ ಒಂದು ಮಾರ್ಕರ್ ಪೆನ್ನಿಂದ ನೋಡಿ ಹೀಗೆ ಮಧ್ಯಾಹ್ನ ಇಲ್ಲ, ಹಾಗೆ ಬೆಳಗ್ಗೆ ಇದೆ, ರಾತ್ರಿ ಇದೆ, ಈ ರೀತಿ ಬೆಳಗ್ಗೆ ತಗೋಬೇಕು, ಮಧ್ಯಾಹ್ನ ಇಲ್ಲ, ಹಾಗೆ ರಾತ್ರಿ ತಗೋಬೇಕು. ಈ ರೀತಿ ನೀವು ಮಾಡಿಕೊಟ್ರೆ ಆಯಿತು. ನೆಕ್ಸ್ಟ್ ನೀವು ಹೇಳಬೇಕು, 1 ಅಂದರೆ ಬೆಳಗ್ಗೆ ತಗೋಬೇಕು, 0 ಅಂದರೆ ಮಧ್ಯಾಹ್ನ ಇಲ್ಲ, 1 ಅಂದರೆ ಮತ್ತೆ ರಾತ್ರಿ ತಗೋಬೇಕು. ಈ ರೀತಿ ನೀವು, ಅಥವಾ ರಾತ್ರಿ ಅಷ್ಟೇ ತಗೋಬೇಕು ಅಂದರೆ 0 0 1, ಈ ರೀತಿ ನೀವು ಮಾಡಿಕೊಟ್ರೆ ಅವರಿಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ ಯಾವ ಮಾತ್ರೆ ಯಾವಾಗ ತಗೋಬೇಕು ಅಂತ ಹೇಳಿ. ನಂತರ ನೋಡಿ ಈ ರೀತಿ ಮಾತ್ರೆಗಳ ಹಿಂದ್ಗಡೆ ಇರುವಂತಹ ಈ ಹೆಸರನ್ನು ನಮಗೆ ಓದೋಕ್ಕೆ ಆಗಲ್ಲ, ಕೆಲವೊಂದು ಸಾರಿ ತುಂಬ ಸಣ್ಣದಾಗಿ ಇರುತ್ತಲ್ವ, ಆ ರೀತಿ ಹೆಸರನ್ನು ನಮಗೆ ಓದೋಕ್ಕೆ ಆಗಲಿಲ್ಲ ಅಂದರೆ ಅಂಥ ಟೈಮಲ್ಲಿ ನೀವೇನು ಮಾಡಬೇಕು, ಜಸ್ಟ್ ಸಿಂಪಲ್ ಒಂದು ಮೊಬೈಲ್ನ ತೊಗೊಂಡ್ಬಿಟ್ಟು ಅದರ ಮೇಲೆ ನೀವು ಈ ರೀತಿ ಫೋಟೋನ ತೆಗೆದುಬಿಡಿ. ಫೋಟೋನ ತೆಗೆದುಬಿಟ್ಟು ಆಮೇಲೆ ಅದನ್ನು ಝೂಮ್ ಹಾಕಿ ನೋಡಿದರೆ ಆಯಿತು, ಎಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಈಗ ನಾವು ಎಷ್ಟು ಝೂಮ್ ಮಾಡಿ ನಮಗೆ ನೀಟಾಗಿ ಅದನ್ನು ಎಲ್ಲ ಹೆಸರುಗಳನ್ನು ನಾವು ನೋಡ್ಕೋಬಹುದು ಅಂತ ಹೇಳಿ. ಈ ರೀತಿ ಟಿಪ್ಪು ನಿಮಗೆ ಏಜ್ ಆದವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಕಣ್ಣು ಕಾಣ್ತಿರಲ್ಲ, ಸಣ್ಣ ಸಣ್ಣ ಅಕ್ಷರ ಕಾಣಿಸ್ತಿರಲ್ಲ, ಕಣ್ಣಿನ ಪ್ರಾಬ್ಲಮ್ ಇದ್ದವರಿಗೆ ಈ ರೀತಿ ಟಿಪ್ಪನ್ನು ನೀವು ಅನುಸರಿಸಬಹುದು. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಟಿಪ್ಸ್ಗಳು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದನ್ನೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.